ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ. ರಿವೈಸ್ ಮುರಳಿಯ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಒಂದು. ಯಥಾರ್ಥ ನೆನಪಿನ ಪ್ರಮಾಣ ಸಮರ್ಥ ಸ್ವರೂಪರಾಗಿ ಶಕ್ತಿಗಳ ಮುಖಾಂತರ ಸರ್ವರ ಪಾಲನೆ ಮಾಡಿ. ಇಂದು ಎಲ್ಲರ ಹೃದಯದಲ್ಲಿ ನೆನಪುಗಳು ಬರುತ್ತಿವೆ. ಅಮೃತ ವೇಳೆಯಿಂದ ಬಾಪ್ತಾದರವರು ಕೂಡ ಎಲ್ಲ ಕಡೆಯ ಮಕ್ಕಳಿಂದ ಕೊರಳಲ್ಲಿ ಸ್ನೇಹ ಮತ್ತು ನೆನಪಿನ ವಿವಿಧ ಮಾಲೆಗಳನ್ನು ಸ್ವೀಕರಿಸುತ್ತಿದ್ದರು. ಜೊತೆಗೆ ಸ್ನೇಹ ಮತ್ತು ಪ್ರೀತಿಯ ಹೃದಯದ ಗೀತೆಗಳನ್ನು ಕೂಡ ಕೇಳುತ್ತಿದ್ದರು. ಬಾಪ್ದಾದ ಇಬ್ಬರೂ ಮಕ್ಕಳಿಗೆ ರಿಟರ್ನ್ನಲ್ಲಿ ವಿಭಿನ್ನ ಶಕ್ತಿಗಳು ಮತ್ತು ವಿವಿಧ ಆಶೀರ್ವಾದಗಳ ಮಾಲೆಯನ್ನು ಹಾಕುತ್ತಿದ್ದರು. ಈ ಸ್ಮೃತಿ ದಿವಸ ಸಾಕಾರ ಜಗತ್ತಿನ ವೇದಿಕೆಯಲ್ಲಿ ಮಕ್ಕಳಿಗೆ ಸಮರ್ಥ ಸ್ವರೂಪದ ಆಶೀರ್ವಾದದ ಮೂಲಕ ಸನ್ ಶೋಸ್ ಫಾದರ್ನ ಈ ಸ್ಮರಣೀಯ ದಿನ ವಿಶೇಷ ದಿವಸವಾಗಿದೆ. ಏಕೆಂದರೆ ಸಾಕಾರ ರೂಪದಲ್ಲಿ ಸೇವೆಯ ನಿಮಿತ್ತ ಮಾಡುವುದಕ್ಕೋಸ್ಕರ ಮಕ್ಕಳನ್ನು ಸೇವೆಯ ವೇದಿಕೆಯ ರೂಪದ ಸಿಂಹಾಸನದ ಮೇಲೆ ಕೂಡಿಸುವ ಮತ್ತು ಜವಾಬ್ದಾರಿಯ ಕಿರೀಟ ತೊಡಿಸುವ ದಿನವಾಗಿದೆ. ಸಾಕಾರ ಸೇವೆಗೆ ನಿಮಿತ್ತರಾಗಲು ಕಿರೀಟಧಾರಣೆ ಹಾಗೂ ತಿಲಕ ಇಡುವ ದಿನವಾಗಿದೆ. ಎಲ್ಲ ಮಕ್ಕಳು ತಂದೆಯ ಸಹಯೋಗಿಗಳಾಗಿ ನಿಮಿತ್ತರಾಗಿದ್ದಾರೆ ಹಾಗೂ ಆಗುತ್ತಲೂ ಇರ್ತಾರೆ. ಮಕ್ಕಳು ಉಲ್ಲಾಸ ಉತ್ಸಾಹದಿಂದ ಸೇವೆಯಲ್ಲಿ ಮುಂದುವರಿಯುವುದನ್ನು ನೋಡಿ ತಂದೆ ಹರ್ಷಿತರಾಗ್ತಿದ್ದಾರೆ. ಪ್ರತಿಯೊಂದು ಮಗು ಸಾಹಸ ಮತ್ತು ಉತ್ಸಾಹದಿಂದ ಮುಂದುವರಿಯುತ್ತಿದ್ದಾರೆ. ಬಹುಸಂಖ್ಯೆಯಲ್ಲಿ ಮಕ್ಕಳು ನೆನಪು ಮತ್ತು ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹೇಗೆ ಇಂದಿನ ದಿನ ಎಲ್ಲ ಕಡೆಯ ಮಕ್ಕಳು ವಿಶೇಷವಾಗಿ ಬ್ರಹ್ಮ ತಂದೆಯ ನೆನಪಲ್ಲಿ ಮುಳುಗಿರ್ತಾರೆ. ಹಾಗೆಯೇ ಬ್ರಹ್ಮ ತಂದೆ ಕೂಡ ವಿಶೇಷವಾಗಿ ಮಕ್ಕಳ ಪ್ರೀತಿಯಲ್ಲಿ ಲೀನವಾಗಿರ್ತಾರೆ.
ಇಂದು ಬ್ರಹ್ಮ ತಂದೆ ಮಕ್ಕಳ ವಿಶೇಷತೆಗಳನ್ನು ನೋಡ್ತಿದ್ದರು. ಒಂದೊಂದು ಮಗುವಿನ ವಿಶೇಷತೆಗಳು ಬಹಿರಂಗವಾಗುತ್ತಿದ್ದಂತೆಯೇ ಬ್ರಹ್ಮ ತಂದೆಯ ಬಾಯಿಂದ ವಾಹ್ ಮಕ್ಕಳೇ ವಾಹ್, ಶಬಾಸ್ ಮಕ್ಕಳೇ ಶಬಾಷ್ ಎಂಬ ಮಾತುಗಳು ಹೊರಡುತ್ತಿದ್ದವು. ಮತ್ತೆ ಏನಾಯ್ತು? ಬ್ರಹ್ಮ ಬಾಬಾ ವಾಹ್ ಮಕ್ಕಳೇ ವಾಹ್, ಶಬಾಷ್ ಮಕ್ಕಳೇ ಎಂದು ಹೇಳುತ್ತಿದ್ದಂತೆಯೇ ಎಲ್ಲ ಮಕ್ಕಳ ಕಣ್ಣುಗಳಿಂದ ಪ್ರೀತಿಯ ಗಂಗಾ ಯಮುನಾ ಹರಿಯುತ್ತಿತ್ತು. ಪ್ರತಿಯೊಂದು ಮಗು ಪ್ರೀತಿಯ ಲ ನದಿಯಲ್ಲಿ ಲವಲೀನಾಗುತ್ತಿತ್ತು. ಇದು ಸೂಕ್ಷ್ಮವತನದ ದೃಶ್ಯವಾಗಿತ್ತು. ಸಾಕಾರ ಜಗತ್ತಿನಲ್ಲಿಯೂ ಸಹ ಬಾಪ್ದಾದರವರು ಪ್ರತಿ ಸ್ಥಳದ ತಮ್ಮ ನೆನಪು ಮತ್ತು ಪ್ರೀತಿಯ ದೃಶ್ಯವನ್ನು ನೋಡಿದರು. ಈಗ ಮುಂದೇನು ಮಾಡಬೇಕು? ಸ್ಮೃತಿಯಂತೂ ಇರ್ತದೆ, ಆದರೆ ಯಥಾರ್ಥ ಸ್ಮೃತಿಯ ಪ್ರಮಾಣವಾಗಿದೆ ಸ್ಮೃತಿಯ ಮೂಲಕ ಸಮರ್ಥ ಸ್ವರೂಪವಾಗುವುದು. ಸ್ಮೃತಿ ಬಹಳ ಶ್ರೇಷ್ಠವಾದದ್ದು. ಬ್ರಾಹ್ಮಣರಾದಾಗ ಬಾಪ್ದಾದರವರಿಂದ ತಾವು ಪಡೆದ ಜನ್ಮಸಿದ್ಧ ಹಕ್ಕು ಕೇವಲ ಒಂದು ಸೆಕೆಂಡಿನ ಸ್ಮೃತಿ ಮೂಲಕ ಮಾತ್ರ ಸಿಕ್ಕಿದೆ. ಹೃದಯ ತಿಳಿಯಿತು, ಹೃದಯದಲ್ಲಿ, ಮನಸ್ಸಿನಲ್ಲಿ, ಬುದ್ಧಿಯಲ್ಲಿ ಸ್ಮೃತಿ ಬಂತು. ನಾನು ಬಾಬಾರವನು ಮತ್ತು ಬಾಬಾ ನನ್ನವರು. ಈಗ ಸ್ಮೃತಿಯ ಮೂಲಕವೇ ಜನ್ಮಸಿದ್ಧ ಅಧಿಕಾರಕ್ಕೆ ಅರ್ಹರಾದೆವು. ಈ ಸ್ಮೃತಿ ಎಲ್ಲ ಶಕ್ತಿಗಳ ಕೀಲಿಕೈಯಾಗಿದೆ. ಇದು ಬಂಗಾರದಂಥ ನೆನಪಾಗಿದೆ. ನಾನು ತಂದೆಗೆ ಸೇರಿದವನು ಅಂದರೆ ನಾನು ಆತ್ಮನಾಗಿದ್ದೇನೆ, ನಾನು ತಂದೆಯ ಮಗು ಎಂಬ ನಂಬಿಕೆ ಬಂದಾಗ ಆ ನಂಬಿಕೆಯನ್ನು ಹೊಂದಲು ಎಷ್ಟು ಸಮಯ ತೆಗೆದುಕೊಂಡಿತು? ಕೋರ್ಸ್ ಮಾಡಲು ಸಮಯ ತೆಗೆದುಕೊಂಡಿತು, ಆದರೆ ನಿರ್ಧಾರ ತೆಗೆದುಕೊಂಡಾಗ ಅದು ಎಷ್ಟು ಸಮಯ ತೆಗೆದುಕೊಂಡಿತ್ತು? ಒಂದು ಸೆಕೆಂಡಿನ ಒಪ್ಪಂದವಾಗಿತ್ತಲ್ಲವೇ? ಒಂದು ಸೆಕೆಂಡಿನಲ್ಲಿ ಉತ್ತರಾಧಿಕಾರಕ್ಕೆ ಅರ್ಹರಾದೆನು. ಎಲ್ಲರೂ ಅಧಿಕಾರಿಯಾಗಿದ್ದಾರೆ. ಎಲ್ಲರೂ ಅಧಿಕಾರಿಯಾಗಿದ್ದಾರೆಯೇ ಅಥವಾ ಆಗುತ್ತಿದ್ದಾರೆಯೇ? ತಾವು ಅಧಿಕಾರಿಯಾಗಿದ್ದೀರಾ? ಅದು ಖಚಿತವೇ? ಒಳ್ಳೆಯದು. ಡಬಲ್ ವಿದೇಶಿಯರು ಆಸ್ತಿಯ ಅಧಿಕಾರಿಗಳಾಗಿದ್ದೀರಾ? ಪಾಂಡವರು ಅಧಿಕಾರಿಗಳಾಗಿದ್ದೀರಾ? ಪಕ್ಕಾ ಪಕ್ಕಾ ಪಕ್ಕಾ. ಬಹಳ ಒಳ್ಳೆಯದು. ಅಧಿಕಾರಿಗಳಿಗೆ ಶುಭಾಶಯಗಳು. ತಾವು ತಂದೆಯಿಂದ ವಿಶೇಷ ಹಕ್ಕಿನ ಎಲ್ಲ ಅಧಿಕಾರಗಳನ್ನು, ಶಕ್ತಿಗಳನ್ನು ಪಡೆದಿದ್ದೀರಾ? ಒಂದು ಕೈ ಎತ್ತಿ. ತಮಗೆ ಸಿಕ್ಕಿದೆಯೇ? ತಾವು ಎಲ್ಲ ಶಕ್ತಿಗಳನ್ನು ಪಡೆದಿದ್ದೀರಲ್ಲವೇ? ಅಥವಾ ಕೆಲವರಿಗೆ ಎಂಟು ಸಿಕ್ಕಿದೆ, ಕೆಲವರಿಗೆ ಆರು ಸಿಕ್ಕಿದೆಯೇ? ತಮ್ಮನ್ನು ತಾವು ಮಾಸ್ಟರ್ ಸರ್ವಶಕ್ತಿವಾನ್ ಎಂದು ಹೇಳಿಕೊಳ್ತೀರಿ. ತಾವು ಶಕ್ತಿಶಾಲಿ ಎಂದು ಹೇಳೋದಿಲ್ಲ, ಮಾಸ್ಟರ್ ಸರ್ವಶಕ್ತಿವಂತ ಎಂದು ಹೇಳಿಕೊಳ್ತೀರಿ. ಮುಂದೆ ಕುಳಿತಿರುವವರು ಸರ್ವಶಕ್ತಿವಂತರಾಗಿದ್ದಾರೆಯೇ? ಬಾಪ್ದಾದ ಸರ್ವ ಎಂಬ ಶಬ್ದದ ಬಗ್ಗೆ ಕೇಳ್ತಿದ್ದಾರೆ.
ಎಲ್ಲರೂ ಸರ್ವಶಕ್ತಿವಂತರಾಗಿದ್ದಾರೆಯೇ ಅಥವಾ ಕೆಲ ಕೆಲವರು ಶಕ್ತಿವಂತರು ಕೂಡ ಇದ್ದಾರೆಯೇ? ಯಾರಾದರೂ ಇದ್ದಾರೆಯೇ? ನಾನು ಸರ್ವಶಕ್ತಿವಂತನಲ್ಲ, ಆದರೆ ಶಕ್ತಿಶಾಲಿ ಎಂದು ಹೇಳುವಂಥವರು ಯಾರಾದರೂ ಇದ್ದಾರೆಯೇ? ಇಲ್ಲವೇ? ಯಾರೂ ಕೈ ಕೈ ಎತ್ತುತ್ತಿಲ್ಲ. ಎಲ್ಲರೂ ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದಾರೆ. ಒಳ್ಳೆಯದು. ಆದ್ದರಿಂದ ಬಾಪ್ದಾದರವರು ಕೇಳ್ತಾರೆ, ಹೇ ಸರ್ವಶಕ್ತಿವಂತರೇ, ತಾವು ಪ್ರಕೃತಿಯ, ಮಾಯೆಯ, ಸ್ವಭಾವ ಸಂಸ್ಕಾರಗಳ ಮತ್ತು ವಾತಾವರಣದ ಪ್ರತಿಯೊಂದು ಪ್ರ ಪರಿಸ್ಥಿತಿಯಲ್ಲಿ ಸರ್ವಶಕ್ತಿ ಶಕ್ತರಾಗಿದ್ದೀರಲ್ಲವೇ? ಈ ಪ್ರಕೃತಿ, ಮಾಯೆ, ಸಂಸ್ಕಾರ, ವಾಯುಮಂಡಲ ಅಥವಾ ಸಂಘದೋಷ ಈ ಐದು ಪ್ರಭಾವಗಳನ್ನು ತಮ್ಮ ಶಕ್ತಿಯ ಆಧಾರದಿಂದ ಅಧೀನ ಮಾಡಿಕೊಂಡಿದ್ದೀರಾ? ಇದು ಐದು ತಲೆಯ ಸರ್ಪ. ಈ ಐದು ತಲೆಯ ಸರ್ಪದ ಮೇಲೆ ತಾವು ಅಧಿಕಾರಿಯಾಗಿ ನೃತ್ಯ ಮಾಡುತ್ತೀರಾ? ಮಾಡುತ್ತೀರೋ ಅಥವಾ ಅದು ಯಾವುದಾದರೂ ಒಂದು ತಲೆಯನ್ನು ಮೇಲಕ್ಕೆತ್ತಿ ತಮ್ಮ ಮೇಲೆ ನೃತ್ಯ ಮಾಡುತ್ತದೆಯೋ? ಸರ್ಪ ಕೂಡ ಬಹಳ ಚೆನ್ನಾಗಿ ನೃತ್ಯ ಮಾಡುತ್ತದೆ. ಹಾಗಾಗಿ ಯಾವುದಾದರೂ ಒಂದು ತಲೆ ತಮಗೆ ನೃತ್ಯವನ್ನು ತೋರಿಸಲು ಬರುವುದಿಲ್ಲಲ್ಲವೇ? ಅದರ ಆಟ ನೋಡಲು ಇಷ್ಟವಾಗುವುದಿಲ್ಲಲ್ಲವೇ? ಆಟ ನೋಡಲು ಪ್ರಾರಂಭಿಸಿ ಐದು ಸರ್ಪಗಳನ್ನು ಕೊರಳಿನ ಹಾರವನ್ನಾಗಿ ಮಾಡಿಕೊಂಡಿದ್ದೀರಾ? ಸರ್ಪಗಳ ಹಾಸಿಗೆಯನ್ನು ಮಾಡಿಕೊಂಡಿದ್ದೀರಾ? ನೃತ್ಯದ ವೇದಿಕೆಯನ್ನಾಗಿ ಮಾಡಿಕೊಂಡಿದ್ದೀರಾ? ತಮ್ಮ ಅಂತಿಮ ಮಹಾದೇವನ ಸ್ಮಾರಕದಲ್ಲಿ ತಪಸ್ವಿ ದೇವ, ಅಶರೀರಿ ಸ್ಥಿತಿಯ ದೇವತಾ ಆತ್ಮ, ಫರಿಷ್ಠ ಆತ್ಮ ಈ ಸ್ಥಿತಿಗಳ ನೆನಪಾರ್ಥವಾಗಿ ಈ ಎಲ್ಲಾ ಸರ್ಪಗಳನ್ನು ಕೊರಳಿನ ಹಾರವಾಗಿ ಸಂಕೇತವಾಗಿ ತೋರಿಸಲಾಗ್ತದೆ. ಈ ಮಾಲೆಯನ್ನು ಧರಿಸಿದಾಗ ತಂದೆಯ ಜಪಮಾಲೆಯಲ್ಲಿ ಉತ್ತಮ ಸಂಖ್ಯೆಯ ಮತ್ತು ಹತ್ತಿರದ ಮಣಿಯಾಗ್ತೇವೆ. ವಿಜಯ ಮಾಲೆಯಲ್ಲಿ ಸಮೀಪ ಮಣಿಗಳಾಗ್ತೇವೆ. ವರ್ತಮಾನ ಸಮಯದಲ್ಲಿ ಸಮಯ ಪ್ರಮಾಣ ಮಕ್ಕಳಲ್ಲಿ ವಿಶೇಷ ಸಹನೆ ಮತ್ತು ಸಮಸ್ಯೆ ಅಥವಾ ಪರಿಸ್ಥಿತಿಯನ್ನು ಎದುರಿಸುವ ಶಕ್ತಿ ಅಗತ್ಯ ಎಂದು ಬಾಪ್ದಾದರವರು ಈ ಹಿಂದೆಯೂ ಹೇಳಿದ್ದಾರೆ. ಮನಸ್ಸು ಮತ್ತು ಮಾತು ಮಾತ್ರವಲ್ಲ, ಕರ್ಮದಲ್ಲಿಯೂ ಅವಶ್ಯಕವಾಗಿದೆ. ಶಕ್ತಿಗಳಿವೆ, ಶಕ್ತಿಗಳಿಲ್ಲ ಹಾಗಲ್ಲ, ಇದೆ. ಆದರೆ ಇದು ಯಾವ ವ್ಯತ್ಯಾಸವನ್ನು ಮಾಡ್ತದೆ? ಸರಿಯಾದ ಸಮಯದಲ್ಲಿ ಮತ್ತು ಸರಿಯಾದ ರೀತಿಯಲ್ಲಿ ಬಳಸಬೇಕಾದ ಶಕ್ತಿಯನ್ನು ಬಳಸುವುದರಲ್ಲಿ ವ್ಯತ್ಯಾಸವಿದೆ ಎಂದು ಬಾಪ್ದಾದರವರು ಫಲಿತಾಂಶದಲ್ಲಿ ನೋಡಿದ್ದಾರೆ. ಸ್ಮೃತಿ ಇದೆ, ಆದರೆ ಸ್ಮೃತಿ ಸಮರ್ಥ ರೂಪಕ್ಕೆ ಪರಿವರ್ತನೆ ಆಗೋದಿಲ್ಲ. ಸ್ಮೃತಿ ಚೆನ್ನಾಗಿದೆ, ಶಕ್ತಿ ಕೆಲವೊಮ್ಮೆ ಕಡಿಮೆ, ಕೆಲವೊಮ್ಮೆ ಉತ್ತಮವಾಗಿರ್ತದೆ. ಸ್ಮೃತಿ ತಮ್ಮನ್ನು ಆಸ್ತಿಯ ನಿಜವಾದ ಅಧಿಕಾರಿಗಳನ್ನಾಗಿ ಮಾಡಿದೆ. ಆದರೆ ಪ್ರತಿ ಶಕ್ತಿಶಾಲಿ ಸ್ಮೃತಿ ತಮ್ಮನ್ನು ವಿಜಯಶಾಲಿಯಾಗಿ ಮಾಡ್ತದೆ ಮತ್ತು ವಿಜಯದ ಜಪಮಾಲೆಯ ಸಮೀಪದ ಮಣಿಯನ್ನಾಗಿ ಮಾಡ್ತದೆ.
ಶಕ್ತಿಗಳನ್ನು ಸ್ವರೂಪದಲ್ಲಿ ತನ್ನಿ. ಮನಸ್ಸಿನಲ್ಲಿದೆ, ಬುದ್ಧಿಯಲ್ಲಿದೆ, ಆದರೆ ತಮ್ಮ ಸ್ವರೂಪದಲ್ಲಿ ಪ್ರತಿ ಕಾರ್ಯದಲ್ಲಿ ಪ್ರತಿಯೊಂದು ಶಕ್ತಿ ಪ್ರತ್ಯಕ್ಷ ರೂಪದಲ್ಲಿ ಬರಬೇಕು. ಹಾಗಾಗಿ ಪ್ರತಿ ದಿವಸವನ್ನು ಬಹಳ ಚೆನ್ನಾಗಿ ಆಚರಿಸಿದಿರಿ. ಈಗ ಶಕ್ತಿಗಳನ್ನು ಸ್ವರೂಪದಲ್ಲಿ ತನ್ನಿ. ತಾವು ಯಾರನ್ನಾದರೂ ನೋಡುತ್ತೀರಿ ಎಂದರೆ ತಮ್ಮ ದೃಷ್ಟಿಯಿಂದ ಅವರಿಗೆ ಸಮರ್ಥ ಸ್ವರೂಪದ ಅನುಭವವಾಗಬೇಕು. ತಮ್ಮ ಪ್ರತಿ ಮಾತಿನಿಂದ ಇತರರು ಕೂಡ ಸಮರ್ಥರಾಗಬೇಕು. ಸಮರ್ಥತೆಯ ಅನುಭವ ಮಾಡಬೇಕು. ಸಾಧಾರಣವಾದ ಪದಗಳಲ್ಲ, ಪ್ರತಿಯೊಂದು ಮಾತಿನಲ್ಲೂ ವರದಾನದ ರೂಪದಲ್ಲಿ ಪಡೆದ ಶಕ್ತಿಗಳನ್ನು ಅನುಭವಿಸುವಂತೆ ಮಾಡಿ. ತಮ್ಮ ಮನಸ್ಸು ಮತ್ತು ಬುದ್ಧಿಯ ಮೂಲಕ ಶ್ರೇಷ್ಠ ಸಂಕಲ್ಪ ಮತ್ತು ಯಥಾರ್ಥವಾದ ನಿರ್ಣಯ ಶಕ್ತಿಯ ವಾತಾವರಣವನ್ನು ಸ್ವರೂಪದಲ್ಲಿ ತನ್ನಿ. ಸಾಮಾನ್ಯ ನಡವಳಿಕೆಗಳಲ್ಲಿಯೂ ಸಹ ಫರಿಷ್ಠೆಗಳ ಶಕ್ತಿಯ ಸ್ವರೂಪ ಕಾಣಿಸಬೇಕು. ಸ್ವಯಂ ಹಾಗೂ ಇತರರಿಗೆ ಡಬಲ್ ಲೈಟ್ನ ಅನುಭವವಾಗಬೇಕು. ಹೀಗೆ ಇದ್ದೀರಾ? ಹಾಗಾಗಿ ನಡೀತಾ ತಿರುಗಾಡುತ್ತಾ ಸಮರ್ಥ ಸ್ವರೂಪರಾಗಿರಿ ಮತ್ತು ಇತರರನ್ನು ಕೂಡ ಸಮರ್ಥರನ್ನಾಗಿ ಮಾಡಿ. ಬಾಪ್ದಾದರವರು ಇಂದು ಬ್ರಹ್ಮ ತಂದೆಯನ್ನು ಜೊತೆಯಲ್ಲಿ ಕರೆದುಕೊಂಡು ಪ್ರವಾಸಕ್ಕೆ ಹೋದರು. ಯಾವ ಪ್ರವಾಸ ಮಾಡಿಸಿದ್ದರು? ಬ್ರಹ್ಮ ತಂದೆ ಅವ್ಯಕ್ತರಾದ ನಂತರ ದೇಶ ವಿದೇಶಗಳಲ್ಲಿ ಅವ್ಯಕ್ತ ಜನ್ಮ ಪಡೆ ಪಡೆಯುವವರು ಅವರೆಲ್ಲರೂ ಬ್ರಾಹ್ಮಣರನ್ನು ತೋರಿಸಿದ್ದರು. ಅವರು ಎಷ್ಟು ಸಂಖ್ಯೆಯಲ್ಲಿರಬಹುದು? ಸಾಕಾರ ರೂಪಕ್ಕಿಂತ ಅವ್ಯಕ್ತ ರೂಪದ ರಚನೆ ಬಹಳ ಹೆಚ್ಚಾಗಿತ್ತು. ಪ್ರತಿಯೊಂದು ಸ್ಥಳದ ಅವ್ಯಕ್ತ ರಚನೆ ಆತ್ಮಗಳನ್ನು ಸೂಕ್ಷ್ಮವತನದಲ್ಲಿ ಇಮರ್ಜ್ ಮಾಡಿಕೊಂಡರು. ಕೇಳಿದೀರಾ? ಅದರಲ್ಲಿ ತಾವೆಲ್ಲರೂ ಇದ್ದೀರಲ್ಲವೇ? ಪ್ರತಿಯೊಬ್ಬರಿಗೂ ಬಾಪ್ದಾದರವರು ಬಹಳ ಸ್ನೇಹ ಕೊಟ್ಟರು, ಸಮೀಪದಿಂದ ದೃಷ್ಟಿ ಕೊಟ್ಟರು ಮತ್ತು ಅವ್ಯಕ್ತ ರಚನೆಯ ಮಕ್ಕಳಿಗೆ ಒಂದು ವಿಶೇಷ ಉಡುಗೊರೆ ಕೂಡ ಕೊಟ್ಟರು. ಇಲ್ಲಿ ಕುಳಿತಿರುವ ಸಾಕಾರ ಬ್ರಹ್ಮರವರ ನಂತರ ರಚನೆಯಾಗಿರುವ ಬ್ರಾಹ್ಮಣಾತ್ಮಗಳು ತಮ್ಮ ಕೈ ಮೇಲಕ್ಕೆತ್ತಿರಿ. ಅಧಿಕರಿದ್ದೀರಿ, ಒಳ್ಳೆಯದು. ಕೈ ಕೆಳಗಿಳಿಸಿ, ಒಳ್ಳೆಯದು. ಸಾಕಾರ ರೂಪದ ರಚನೆಯವರು ಕೈಗಳನ್ನು ಮೇಲಕ್ಕೆತ್ತಿರಿ, ಬಹಳ ಕಡಿಮೆ ಇವೆ. ಇಂದಿನ ಸಭೆಯಲ್ಲಿ ಕೆಲವೇ ಕೆಲವರಿದ್ದಾರೆ. ಹಾಗಾಗಿ ಬಾಪ್ದಾದರವರು ಪ್ರತಿಯೊಂದು ಮಗುವನ್ನು ಇಮರ್ಜ್ ಮಾಡಿದರು, ಏಕೆಂದರೆ ಬಹಳ ಸಂಖ್ಯೆಯಲ್ಲಿದ್ದರು. ಇಲ್ಲಿ ಕುಳಿತುಕೊಳ್ಳಲು ಸಹ ಸಾಧ್ಯವಾಗುವುದಿಲ್ಲ. ಸೂಕ್ಷ್ಮವತನದಲ್ಲಂತೂ ಎಲ್ಲರೂ ಬರಬಹುದು, ಅಲ್ಲಿ ಬೇಕಾದಷ್ಟು ದೊಡ್ಡ ಜಾಗವಿದೆ. ಅದರಿಂದ ಬಾಪ್ದಾದರವರು ಎಲ್ಲರನ್ನೂ ವತನದಲ್ಲಿ ಇಮರ್ಜ್ ಮಾಡಿದರು. ಅಂದರೆ ನಿಮಂತ್ರಣ ಕೊಟ್ಟು ಆಹ್ವಾನಿಸಿದರು. ಎಲ್ಲರೂ ತುಂಬಾ ಸಂತೋಷ ಪಡುತ್ತಿದ್ದರು ಮತ್ತು ಬಾಪ್ದಾದರವರಿಗಿಂತ ಹೆಚ್ಚು ಸಂತೋಷವಾಗಿದ್ದರು. ಬಾಪ್ದಾದ ಆ ರತ್ನಗಳನ್ನು ಉಡುಗೊರೆಯಾಗಿ ನೀಡಿದರು. ಬಹಳ ಸುಂದರವಾದ ನಿರ್ಮಲವಾದ ವಜ್ರದ ಹೊಳೆಯುತ್ತಿರುವ ಕಮಲದ ಪುಷ್ಪವಿತ್ತು. ಅದರಲ್ಲಿ ಪ್ರತಿಯೊಂದು ಕಮಲದ ದಳಗಳು ವಿಭಿನ್ನ ಶಕ್ತಿಗಳನ್ನು ಹೊಂದಿದ್ದವು. ಅವುಗಳು ವಿವಿಧ ಬಣ್ಣಗಳಲ್ಲಿ ಹೊಳೆಯುತ್ತಿದ್ದವು. ಆ ನಿರ್ಮಲವಾದ ವಜ್ರದ ಕಮಲ ಪುಷ್ಪವನ್ನು ತಾವು ಇಮರ್ಜ್ ಮಾಡಿರಿ, ಎಷ್ಟು ಶೋಭಾಯಮಾನವಾಗಿರ್ತದೆ. ಇಮರ್ಜ್ ಆಯಿತೇ? ಇಮರ್ಜ್ ಮಾಡಿದ್ದೀರಾ? ಡಬಲ್ ವಿದೇಶಿಯರು ಇಮರ್ಜ್ ಮಾಡಿದ್ದೀರಾ? ಟೀಚರ್ಸ್ ಇಮರ್ಜ್ ಮಾಡಿದ್ದೀರಾ? ಪಾಂಡವರೇ ಇಮರ್ಜ್ ಮಾಡಿದ್ದೀರಾ? ಮತ್ತು ಮಧುರವಾದ ಮಾತೆಯರೇ ಇಮರ್ಜ್ ಮಾಡಿದ್ದೀರಾ? ಮಾತೆಯರು ಈ ವಿಶ್ವವಿದ್ಯಾಲಯದ ವಿಶೇಷತೆಯಾಗಿದ್ದಾರೆ. ಎಲ್ಲರಿಗೂ ಯಾವ ವಿಷಯದ ಬಗ್ಗೆ ಆಶ್ಚರ್ಯವಾಗ್ತದೆ? ಇಷ್ಟೊಂದು ಮಾತೆಯರು ಶಕ್ತಿಯರಾಗಿದ್ದಾರೆ. ಇಷ್ಟೊಂದು ಮಾತೆಯರು ಪವಿತ್ರತೆಯ ವ್ರತಧಾರಣೆ ಮಾಡಿಕೊಂಡು ದೇವಿಯರ ರೂಪದಲ್ಲಿ ಪರಿವರ್ತನೆಯಾಗಿದ್ದಾರೆ. ಬಹುಸಂಖ್ಯೆಯಲ್ಲಿ ಮಾತೆಯರು ಕಾಣಿಸ್ತಿದ್ದಾರೆ. ಆದ್ದರಿಂದ ಬಾಪ್ದಾದರವರು ಇಂದು ಅವ್ಯಕ್ತ ರಚನೆಗೆ ಬಹಳ ಬಹಳ ಪ್ರೀತಿಯನ್ನು ನೀಡಿದರು ಮತ್ತು ಸೂಕ್ಷ್ಮವತನದಲ್ಲಿ ಉದ್ಯಾನವನವನ್ನು ಇಮರ್ಜ್ ಮಾಡಿದರು, ಪರ್ವತಗಳನ್ನು ಇಮರ್ಜ್ ಮಾಡಿದರು ಮತ್ತು ಅದರೊಂದಿಗೆ ಸಾಗರವನ್ನು ಇಮರ್ಜ್ ಮಾಡಿದರು ಮತ್ತು ಎಲ್ಲರನ್ನೂ ಚೆನ್ನಾಗಿ ಸುತ್ತಾಡಿಸಿದರು. ತಿರುಗಾಡಲು ಸ್ವತಂತ್ರವಿತ್ತು. ಬಾಲ್ ಮತ್ತು ಬ್ಯಾಟ್ನ ಆಟ ಆಟಗಳಿರಲಿಲ್ಲ. ಆದರೆ ಕೆಲವೊಬ್ಬರು ಸಾಗರದ ಅಲೆಗಳಲ್ಲಿ ಆಟವಾಡುತ್ತಿದ್ದರು, ಕೆಲವರು ಬೆಟ್ಟಗಳ ಮೇಲೆ ಕುಳಿತಿದ್ದರು, ಕೆಲವರು ಉದ್ಯಾನವನದಲ್ಲಿ ಸುತ್ತಾಡುತ್ತಿದ್ದರು. ಹಾಗಾಗಿ ಇಂದು ಸೂಕ್ಷ್ಮವತನದಲ್ಲಿ ಅವ್ಯಕ್ತ ರಚನೆಯ ಕೂಟ ನಿರ್ಮಾಣಗೊಂಡಿತ್ತು. ಬಾಪ್ದಾದ ಎಲ್ಲರಿಗೂ ಇದೇ ವರದಾನ ಕೊಟ್ಟರು. ಸದಾ ಸರ್ವಶಕ್ತಿಗಳೊಂದಿಗೆ ಜೀವಿಸಿ ಮತ್ತು ಹಾರುವ ಕಲೆಯವರಾಗಿ. ಹಾಗಾಗಿ ಬಾಪ್ತಾದರವರ ಇಂದಿನ ಸ್ಮೃತಿ ದಿವಸದ ವಿಶೇಷ ಮಹಾಮಂತ್ರವಾಗಿದೆ, ಸ್ಮೃತಿ ಸ್ವರೂಪರಾಗಿ ಶಕ್ತಿಗಳನ್ನು ಸ್ವರೂಪದಲ್ಲಿ ತನ್ನಿ. ಈ ಖಜಾನೆಯನ್ನು ಗುಪ್ತವಾಗಿಡಬೇಡಿ. ಪ್ರತಿಯೊಂದು ಕರ್ಮದ ಮುಖಾಂತರ ಹೊರಗೆ ಪ್ರತ್ಯಕ್ಷ ಮಾಡಿರಿ. ಯಾವುದೇ ಆತ್ಮ ದೃಷ್ಟಿಯಿಂದ, ಪದಗಳಿಂದ, ಕರ್ಮದಿಂದ ತಮ್ಮ ಸಂಪರ್ಕಕ್ಕೆ ಬಂದರೆ ಅವರನ್ನು ಶಕ್ತಿಶಾಲಿಯನ್ನಾಗಿ ಮಾಡುವ ಸಹಯೋಗ ಕೊಡಿ. ತಮ್ಮ ಸಮರ್ಥ ಸ್ವರೂಪದ ಸ್ನೇಹ ಕೊಡಿ. ಹೊಸದಾಗಿ ಬರುವ ಮಕ್ಕಳಲ್ಲಿ ಕೆಲವೊಂದು ಆತ್ಮಗಳು ಹೀಗೂ ಇದ್ದಾರೆ, ಯಾರಿಗೆ ಬಾಪ್ತಾದರವರ ಸಹಯೋಗದ ಜೊತೆಗೆ ಬ್ರಾಹ್ಮಣ ಆತ್ಮರ ಮೂಲಕ ಧೈರ್ಯ, ಉಮಂಗ್, ಉತ್ಸಾಹ, ಸಮಾಧಾನ ಪಡೆಯುವ ಅವಶ್ಯಕತೆ ಇದೆ ಎಂದು ಬಾಪ್ದಾದ ನೋಡಿದರು. ಚಿಕ್ಕವರಾಗಿದ್ದಾರಲ್ಲವೇ? ಚಿಕ್ಕವರಾದರೂ ಸಾಹಸವನ್ನಿಟ್ಟು ಬ್ರಾಹ್ಮಣರಂತೂ ಆಗಿದ್ದಾರಲ್ಲವೇ? ಆದ್ದರಿಂದ ಚಿಕ್ಕವರಿಗೆ ಶಕ್ತಿಯರ ಮುಖಾಂತರ ಪಾಲನೆಯ ಅವಶ್ಯಕತೆ ಇದೆ. ಪಾಲನೆಯ ಅಷ್ಟೇ ಅಲ್ಲ, ಶಕ್ತಿಯನ್ನು ಕೊಡುವ ಪಾಲನೆಯ ಅವಶ್ಯಕತೆ ಇದೆ. ಹಾಗಾಗಿ ತ್ವರಿತವಾಗಿ ಸ್ಥಾಪನೆಯ ಬ್ರಾಹ್ಮಣ ಆತ್ಮಗಳು ಸಿದ್ಧರಾಗಬೇಕು. ಏಕೆಂದರೆ ಕಡಿಮೆ ಎಂದರೂ ಒಂಬತ್ತು ಲಕ್ಷವಂತೂ ಬೇಕೇ ಬೇಕಲ್ಲವೇ? ಆದ್ದರಿಂದ ಶಕ್ತಿಗಳ ಸಹಯೋಗ ಕೊಡಬೇಕು. ಶಕ್ತಿಗಳಿಂದ ಪಾಲನೆ ಕೊಡಿ. ತಮ್ಮ ಶಕ್ತಿಗಳನ್ನು ಹೆಚ್ಚಿಸಿಕೊಳ್ಳಿರಿ. ಹೆಚ್ಚು ಚರ್ಚಿಸಲು ಬೋಧಿಸಬೇಡಿ.
ಶಕ್ತಿಗಳನ್ನು ಕೊಡಿ, ಅವರ ದೌರ್ಬಲ್ಯಗಳನ್ನು ನೋಡಬೇಡಿ. ಆದರೆ ಅವರಲ್ಲಿ ಕೊರತೆ ಇರುವ ಯಾವುದೇ ವಿಶೇಷತೆಗಳನ್ನು ಅಥವಾ ಸಾಮರ್ಥ್ಯಗಳನ್ನು ತುಂಬುತ್ತೀರಿ. ವರ್ತಮಾನ ಸಮಯದಲ್ಲಿ ಯಾರು ನಿಮಿತ್ತರಿದ್ದಾರೋ ಅವರನ್ನು ಈ ಪಾಲನೆಗೆ ನಿಮಿತ್ತರನ್ನಾಗಿ ಮಾಡುವ ಅವಶ್ಯಕತೆ ಇದೆ. ಜಿಜ್ಞಾಸುಗಳನ್ನು ಹೆಚ್ಚಿಸುವುದು, ಸೇವಾ ಕೇಂದ್ರಗಳ ಸಂಖ್ಯೆಯನ್ನು ಹೆಚ್ಚಿಸುವುದು ಸಾಮಾನ್ಯವಾಗಿದೆ. ಆದರೆ ಈಗ ತಂದೆಯ ಸಹಾಯದಿಂದ ಪ್ರತಿಯೊಂದು ಆತ್ಮವನ್ನು ಶಕ್ತಿಯುತವಾಗಿಸುವ ಅವಶ್ಯಕತೆ ಇದೆ. ಪ್ರತಿಯೊಬ್ಬರೂ ಸೇವೆಯನ್ನು ಮಾಡ್ತಿದ್ದಾರೆ ಮತ್ತು ಅದನ್ನು ಮಾಡದೇ ಇರಲು ಸಾಧ್ಯವಿಲ್ಲ. ಆದರೆ ಸೇವೆಯಲ್ಲಿ ಆತ್ಮಗಳು ಶಕ್ತಿ ಸ್ವರೂಪದ ಪ್ರಕಂಪನಗಳನ್ನು ಅನುಭವಿಸಬೇಕು. ಶಕ್ತಿಯುತ ಸೇವೆ ಇರಬೇಕು. ಹಿಂದಿನ ಜಗತ್ತಿನಲ್ಲಿ ಅನೇಕ ಜನರು ಸಾಮಾನ್ಯ ಸೇವೆಯನ್ನು ಮಾಡ್ತಾರೆ, ಆದರೆ ತಮ್ಮ ವಿಶೇಷತೆ ಶಕ್ತಿಶಾಲಿ ಸೇವೆಯಾಗಿದೆ. ಬ್ರಾಹ್ಮಣಾತ್ಮಗಳಿಗೂ ಶಕ್ತಿಯ ಪೋಷಣೆ ಬೇಕು. ಒಳ್ಳೆಯದು. ದೇಶ ವಿದೇಶದ ಮಕ್ಕಳು ದೂರವಿದ್ದರೂ ಬಾಪ್ತಾದರವರ ಮುಂದೆ ಇದ್ದಾರೆ. ಬಾಪ್ತಾದರವರು ತಿಳಿದುಕೊಂಡಿದ್ದಾರೆ. ಎಲ್ಲರೂ ಒಂದೇ ಮಾತುಗಳನ್ನು ಹೇಳ್ತಾರೆ, ನನ್ನ ನೆನಪು ಕೊಡಿ, ನನ್ನ ನೆನಪು ತಿಳಿಸಿ. ಪ್ರತಿಯೊಬ್ಬರ ನೆನಪು ಬಾಪ್ತಾದರವರನ್ನು ತಲುಪ್ತದೆ. ಪತ್ರಗಳ ಮುಖಾಂತರ, ಪದಗಳ ಮುಖಾಂತರ, ಕಾರ್ಡ್ಗಳ ಮುಖಾಂತರ, ಇತ್ತೀಚೆಗೆ ಇಮೇಲ್ ಮುಖಾಂತರ ಕಳಿಸ್ತಾರೆ. ವಿಜ್ಞಾನದ ಸಾಕಷ್ಟು ಸಾಧನಗಳಿವೆ. ಬಾಪ್ತಾದರವರು ಸ್ಮರಣೆಯ ಸಾಧನಗಳ ಮೂಲಕ ಮತ್ತು ಹೃದಯದ ಧ್ವನಿಯ ಮೂಲಕ ಪಡೀತಾರೆ. ಹೃದಯದ ಧ್ವನಿ ವೇಗವಾಗಿ ತಲುಪ್ತದೆ. ಆದ್ದರಿಂದ ಇಂದು ಬಾಪ್ತಾದರವರು ತಮ್ಮ ಹೃದಯದಿಂದ ಮತ್ತು ವಿಭಿನ್ನ ವಿಧಾನಗಳ ಮೂಲಕ ಪ್ರೀತಿ ಮತ್ತು ಸ್ಮರಣೆ ಕಳಿಸಿದ ಎಲ್ಲರಿಗೂ ಪ್ರೀತಿ ಮತ್ತು ನೆನಪನ್ನು ನೀಡ್ತಾರೆ. ಮಕ್ಕಳು ಒಂದು ಬಾರಿ ನೆನಪನ್ನು ಕಳಿಸಿದರೂ ತಂದೆ ಪ್ರತಿಯಾಗಿ ಪದುಮದಷ್ಟು ನೆನಪು ಪ್ರೀತಿಯನ್ನು ಕೊಡ್ತಿದ್ದಾರೆ. ಒಳ್ಳೆಯದು. ಎಲ್ಲ ಕಡೆಯ ಹೃದಯಕ್ಕೆ ಸಮೀಪರಾದಂತಹ ಸಮರ್ಥ ಆತ್ಮಗಳಿಗೆ ಸದಾ ಸಮಯ ಪ್ರಮಾಣ ಪ್ರತಿಯೊಂದು ಶಕ್ತಿಯನ್ನು ಸ್ವರೂಪದ ಮುಖಾಂತರ ಪ್ರತ್ಯಕ್ಷಗೊಳಿಸುವಂತಹ ಶ್ರೇಷ್ಠ ಆತ್ಮಗಳಿಗೆ ಸದಾ ಶಕ್ತಿಗಳ ಮುಖಾಂತರ ಆತ್ಮಗಳ ಪೋಷಣೆಗೆ ನಿಮಿತ್ತರಾದಂತಹ ತಂದೆಯ ಸಹಯೋಗಿ ಆತ್ಮಗಳಿಗೆ ಸದಾ ಪ್ರತಿಯೊಬ್ಬರಲ್ಲಿ ಸಾಹಸ, ಉಮಂಗ ಮತ್ತು ಉತ್ಸಾಹ ಕೊಡುವಂತಹ ಹಾರುವ ಕಲೆಯ ಆತ್ಮಗಳಿಗೆ ಸದಾ ಸಮಸ್ಯೆಯನ್ನು ಸಮಾಧಾನದಲ್ಲಿ ಪರಿವರ್ತನೆ ಮಾಡುವಂತಹ ವಿಶ್ವ ಪರಿವರ್ತಕ ಆತ್ಮಗಳಿಗೆ ಸ್ಮೃತಿ ಸ್ವರೂಪದಿಂದ ಸಮರ್ಥ ಸ್ವರೂಪ ಆತ್ಮಗಳಿಗೆ ಬಾಪ್ತಾದರವರ ಕೋಟಿಯಷ್ಟು ನೆನಪು, ಪ್ರೀತಿ ಮತ್ತು ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಒಳ್ಳೆಯದು. ಇಂದು ವಿಶೇಷವಾಗಿ ಸಂಗಮ ಭವನದವರು ಬಂದಿದ್ದಾರೆ. ಅವರ ಸೇವೆ ಕಡಿಮೆಯೇನಲ್ಲ. ಇಂದು ವಿಶೇಷವಾಗಿ ಅವರ ಸ್ಮೃತಿ ಬಾಪ್ತಾದರವರಿಗೆ ತಲುಪಿದೆ. ರಿಸೀವ್ ಮಾಡಿಕೊಳ್ಳುವ ಸೇವೆ ಕಡಿಮೆಯೇನಲ್ಲ. ಅಂದ ಹಾಗೆ ಶಾಂತಿವನದ ಸೇವಾಧಾರಿಗಳೆಲ್ಲರ ಸೇವೆ ಪರಸ್ಪರ ಉತ್ತಮವಾಗಿದೆ, ಚೆನ್ನಾಗಿದೆ. ಬೇಗ ಎದ್ದೇಳಬೇಕಾಗ್ತದೆ, ನಡೆಯಬೇಕಾಗ್ತದೆ, ಓಡಾಡಬೇಕಾಗ್ತದೆ, ಸಂತುಷ್ಟಪಡಿಸಬೇಕಾಗ್ತದೆ. ಅಭಿನಂದನೆಗಳು.
ಪಾಂಡವ ಭವನದವರು ಮಧುಬನದ ನಾಲ್ಕು ಭುಜಗಳಿಗೆ ಎಲ್ಲರಿಗೂ ಅಭಿನಂದನೆಗಳು, ಅಭಿನಂದನೆಗಳು, ಅಭಿನಂದನೆಗಳು. ಡಬಲ್ ವಿದೇಶಿಯರು ನೋಡ್ತಿದ್ದಾರೆ, ನಮಗೆ ಹೇಳಲಿಲ್ಲ. ಬಾಪ್ದಾದ ಸೇರಿದಂತೆ ಎಲ್ಲಾ ದಾದಿಯರು ಮತ್ತು ಎಲ್ಲಾ ಬ್ರಾಹ್ಮಣರು ಡಬಲ್ ವಿದೇಶಿಯರ ಮೇಲೆ ಡಬಲ್ ಟ್ರಿಬಲ್ ಪ್ರೀತಿ ಹೊಂದಿದ್ದಾರೆ. ಏಕೆ? ಅನೇಕ ರೀತಿಯ ಸಂಸ್ಕೃತಿಗಳ ಗೋಡೆಗಳನ್ನು ಮುರಿದು ತಾವು ಬ್ರಾಹ್ಮಣ ಜೀವನವನ್ನು ತಲುಪಿದ್ದೀರಿ ಎಂಬ ವಿಶೇಷತೆಯನ್ನು ಯಾವಾಗಲೂ ಹೇಳ್ತಾರೆ. ಬ್ರಾಹ್ಮಣ ಸಂಸ್ಕೃತಿಯವರಾಗಿದ್ದೀರಿ, ಬೇರೆ ದೇಶದವರು ಎಂದು ಅನಿಸೋದಿಲ್ಲ. ನಮ್ಮ ಭಾರತದವರೇ ಆಗಿದ್ದೀರಿ ಹಾಗೂ ಯಾವಾಗಲೂ ಆಗಿರ್ತೀರಿ. ಆದ್ದರಿಂದ ಡಬಲ್ ವಿದೇಶಿಯರಿಗೂ ಕೂಡ ಬಹಳ ಬಹಳ ಕೋಟಿಯಷ್ಟು ಅಭಿನಂದನೆಗಳು. ಬಹಳ ಒಳ್ಳೆಯದು. ವರದಾನ: ದೇಹಭಾನದಿಂದ ನ್ಯಾರ ಆಗಿ ಪರಮಾತ್ಮ ಪ್ರೀತಿಯ ಅನುಭವ ಮಾಡುವಂತಹ ಕಮಲ ಆಸನಧಾರಿ ಭವ. ಕಮಲ ಆಸನ ಬ್ರಾಹ್ಮಣಾತ್ಮಗಳ ಶ್ರೇಷ್ಠ ಸ್ಥಿತಿಯ ಚಿಹ್ನೆಯಾಗಿದೆ. ಇಂತಹ ಕಮಲ ಆಸನಧಾರಿ ಆತ್ಮರು ಸ್ವತಃವಾಗಿ ಈ ದೇಹಭಾನದಿಂದ ದೂರವಿರ್ತಾರೆ. ಅವರಿಗೆ ಶರೀರದ ಭಾನ ತನ್ನ ಕಡೆ ಆಕರ್ಷಣೆ ಮಾಡೋದಿಲ್ಲ. ಹೇಗೆ ಬ್ರಹ್ಮ ತಂದೆಗೆ ನಡೀತಾ ತಿರುಗಾಡುತ್ತಾ ಫರಿಷ್ಠಾರೂಪ ಹಾಗೂ ದೇವತಾ ರೂಪ ಸದಾ ಸ್ಮೃತಿಯಲ್ಲಿತ್ತು, ಹೀಗೆ ಸ್ವಾಭಾವಿಕವಾಗಿ ದೇಹಿ ಅಭಿಮಾನಿ ಸ್ಥಿತಿ ಸದಾ ಇರಬೇಕು. ಇದಕ್ಕೆ ಹೇಳಲಾಗ್ತದೆ ದೇಹಭಾನದಿಂದ ನ್ಯಾರ. ಈ ರೀತಿ ದೇಹಭಾನದಿಂದ ನ್ಯಾರ ಇರುವವರೇ ಪರಮಾತ್ಮನಿಗೆ ಪ್ಯಾರ ಆಗಿರ್ತಾರೆ. ಸುವಾಕ್ಯ: ನಿಮ್ಮಲ್ಲಿರುವ ವಿಶೇಷತೆ ಹಾಗೂ ಗುಣ ಪ್ರಭು ಪ್ರಸಾದವಾಗಿದೆ. ಅವುಗಳನ್ನು ನನ್ನದು ಎಂದು ತಿಳಿಯುವುದೇ ದೇಹಾಭಿಮಾನವಾಗಿದೆ. ಒಳ್ಳೆಯದು. ಓಂ ಶಾಂತಿ.